ನಾವು ರಾಯರ ಸೇವೆ ಮಾಡ್ತೀವಿ ಅಥವಾ ದೇವರ ಸೇವೆಯನ್ನು ಮಾಡ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ನಮಗೆ ಪರೀಕ್ಷೆಗಳು ತುಂಬ ಬಲವಾಗಿ ಬರುತ್ತವೆ, ತುಂಬ ಸಮಸ್ಯೆಗಳು ಎದುರಾಗುತ್ತವೆ. ಯಾರಿಗೂ ಬಾರದ ಸಮಸ್ಯೆಗಳು ಬಂದು, ಛೇ ನಾವು ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಇಂತಹ ಸಮಸ್ಯೆಗಳು ಬರುತ್ತಲ್ಲ ಅನ್ನುವಂತಹ ಕ್ವಶನ್ ನಮ್ಮ ಮನಸ್ಸಿನಲ್ಲಿ ಎದುರಾಗುತ್ತೆ. ಯಾಕೆ ಹೀಗೆ ಆಗುತ್ತೆ? ಒಳ್ಳೆಯವರಿಗೆ ಯಾಕೆ ಕೆಟ್ಟದ್ದು ಹೆಚ್ಚು ಹೆಚ್ಚು ಆಗುತ್ತೆ? ಅಥವಾ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಯಾಕೆ ಹೆಚ್ಚು ಕೆಟ್ಟದ್ದು ನಡೆಯುತ್ತೆ? ಯಾಕೆ ಭಯ ಜಾಸ್ತಿ? ಯಾಕೆ ಭಯ ಉಂಟಾಗುತ್ತೆ? ಈ ಎಲ್ಲ ಪ್ರಶ್ನೆಗಳು ಇವತ್ತಿನ ದಿವಸ ವಿಚಾರ ಮಾಡ್ತಾ ತೆರಳೋಣ ಬನ್ನಿ. ನಾವು ಹರಿದ್ವಾರದಿಂದ ಬದರಿಗೆ ನಡೆದು ಹೋಗ್ತಾ ಇದ್ದೀವಿ ಅಂತ ಇಟ್ಕೊಳ್ಳೋಣ. ಅದು ಪರ್ವತ, ಬಹಳ ಕಠಿಣ. ಒಂದು ಹತ್ತು ಹೆಜ್ಜೆ ಆ ಕಡೆ ಬಲಗಡೆ ಇಟ್ಟರೆ ಗಂಗೆಯ ಪ್ರಪಾತದಲ್ಲಿ ಬಿದ್ದು ಹೋಗ್ತೀವಿ. ಅಥವಾ ನಡೀತಾ ನಡೀತಾ ಮುಂದೆ ಸಾಗಬೇಕಾದ್ರೂ ಎಚ್ಚರಿಕೆ ಇಲ್ಲದೇ ಇದ್ದರೆ ತಲೆ ಮೇಲಿಂದ ಪರ್ವತಗಳು ಬೀಳುವಂತಹ ಸಂದರ್ಭ ಇರುತ್ತೆ. ಮಾಡುವ ಕೆಲಸ ಒಳ್ಳೆಯದೇ, ಬದರಿಗೆ ಪಾದಯಾತ್ರೆ ಬಹಳ ಒಳ್ಳೆಯ ಕೆಲಸ. ಆದರೆ ಆ ಸಂದರ್ಭದಲ್ಲಿ ತುಂಬ ಜಾಗ್ರತೆ ಇರಬೇಕು, ತುಂಬ ಎಚ್ಚರಿಕೆ ಇರಬೇಕು. ಬರೀ ರಸ್ತೆ ಬಗ್ಗೆ ಮಾತ್ರ ಗಮನ ಅಲ್ಲ, ದೇವರ ಬಗ್ಗೆಯೂ ಗಮನ ಇರಬೇಕು, ದೇಹದ ಬಗ್ಗೆ ಗಮನ ಇರಬೇಕು. ಸ್ವಲ್ಪ ಎಲ್ಲಿಯಾದರೂ ಗಮನ ವ್ಯತ್ಯಾಸವಾಯಿತು ಅಂತಂದರೆ ಸಣ್ಣ ಪುಟ್ಟ ಸಮಸ್ಯೆ ಅಲ್ಲ, ದೊಡ್ಡ ದೊಡ್ಡ ಸಮಸ್ಯೆಯೇ ಬಂದು ಬಿಡುತ್ತೆ. ಬೇರೆ ಯಾರಿಗೂ ಅಂಥ ಸಮಸ್ಯೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಮಸ್ಯೆನ ನಾವು ಎದುರಿಸ್ಬೇಕಾಗುತ್ತೆ. ಯಾಕೆ ಹೀಗೆ ಆಗುತ್ತೆ? ಅದಕ್ಕೆ ನಾವು ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕಾದ್ರೆ ಪರೀಕ್ಷೆಗಳು ಬಹಳ ಬರುತ್ತೆ. ಅದಕ್ಕೆ ಜಾಗೃತೆಯಾಗಿ ನಾವು ಮುಂದೆ ಸಾಗಬೇಕು. ಇದರ ಬಗ್ಗೆ ಎಚ್ಚರಿಕೆಯನ್ನು ಇಟ್ಟುಕೊಳ್ಬೇಕು. ಒಳ್ಳೆಯವರಿಗೆ ಪರೀಕ್ಷೆಗಳು ಹೆಚ್ಚು, ಒಳ್ಳೆಯ ಕೆಲಸಕ್ಕೆ ಪರೀಕ್ಷೆಗಳು ಹೆಚ್ಚು, ಒಳ್ಳೆಯ ಕೆಲಸಗಳಿಗೆ ವಿಘ್ನಗಳು ಹೆಚ್ಚು. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಇದು ಒಂದು ಉತ್ತರ ನಿಮಗೆ ಗೊತ್ತದ್ದೇ ಆಗಿದೆ. ಮತ್ತೊಂದು, ನಾವು ಏನು ಆಗಬೇಕು ಅನ್ನೋದು ಮೊದಲೇ ಬರೆದು ಇಟ್ಟುಬಿಟ್ಟಿರ್ತಾನೆ ದೇವರು. ಅದನ್ನೇ ನಾವು ಪ್ರಯತ್ನ ಪಟ್ಟು ಮಾಡಲಿಕ್ಕೆ ಹೋಗಬೇಕು. ಅದನ್ನು ಬಿಟ್ಟು ಬೇರೆ ಅದನ್ನು ನಾವು ಮಾಡಲಿಕ್ಕೆ ಹೋದರೆ ಈ ಥರ ಸಮಸ್ಯೆಗಳನ್ನು ದೇವತೆಗಳೇ ತಂದು ನೀಡ್ತಾರೆ. ನಮ್ಮ ಗುರಿ, ನಮ್ಮ ಉದ್ದೇಶ, ನಮ್ಮ ಜೀವನದ ಪ್ರತಿಯೊಂದು ಕ್ಷಣಗಳ ಸಾರ್ಥಕ್ಯ, ಇದೆಲ್ಲವೂ ಕೂಡ ಮೊದಲೇ ನಿರ್ಮಾಣ ಆಗೋಗ್ಬಿಟ್ಟಿದೆ. ಆ ವಿಷಯ ಆಲ್ರೆಡಿ ದೇವರು ನಮಗೆ ತಿಳಿಸಿರ್ತಾನೆ. ಆದರೆ ನಾವು ಯಾವುದೋ ಆಮಿಷದಲ್ಲಿ ಅದನ್ನು ಬಿಟ್ಟು ಬೇರೆ ಕಡೆ ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಆಗ ಸೂಚನೆಗಳನ್ನು ಗುರುಗಳು, ದೇವತೆಗಳು ಮೊದಲು ನೀಡ್ತಾರೆ. ನಾವು ಇಲ್ಲ ಅಂತ ಮತ್ತೆ ಮುಂದೆ ಹೋಗ್ತೀವಿ. ಆಗ ಸಮಾಜದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಆ ಕೆಲಸ ನಮ್ಮಿಂದ ನಡೆಯದೇ ಇರುವಂತೆ ದೇವತೆಗಳು, ಗುರುಗಳು ನಿಂತು ಅದನ್ನು ತೊಂದರೆ ಮಾಡ್ತಾರೆ. ಅದಕ್ಕೆ ಅವರೇ ವಿಘ್ನವನ್ನು ಮಾಡ್ತಾರೆ.
ಹಾಗೆ ದೊಡ್ಡ ದೊಡ್ಡ ವಿಘ್ನಗಳು ಬಂದ ಮೇಲೆ ನಮಗೆ ಬುದ್ಧಿ ಬರುತ್ತೆ, ಅದನ್ನು ಮಾಡಬಾರ್ದು, ನಮ್ಮ ಮಾರ್ಗ ಅದಲ್ಲ, ನಾವು ಮಾಡಬೇಕಾದ ಜೀವನದ ಮುಖ್ಯ ಉದ್ದೇಶ ಇದು ಅನ್ನೋದು ನಮಗೆ ಮನದಟ್ಟಾಗುತ್ತೆ. ಆದ್ದರಿಂದ ಒಳ್ಳೆಯ ಕೆಲಸ ಮಾಡ ಮಾಡಬೇಕಾದ್ರೆ, ಇಂಥ ಏನಾದರೂ ಒಂದು ದೊಡ್ಡ ದೊಡ್ಡ ಸತ್ಕಾರ್ಯಗಳನ್ನು ಮಾಡಬೇಕಾದ್ರೆ ವಿಘ್ನಗಳು ಬಂತು ಅಂತಂದರೆ ಅದಕ್ಕೆ ನಾವು ಸಂತೋಷ ಪಡಬೇಕು. ನಮಗೆ ಮುಂದೆ ಏನೋ ಒಂದು ತುಂಬ ಒಳ್ಳೆಯದಾಗುವುದಿದೆ, ಅದಕ್ಕೋಸ್ಕರ ಈ ವಿಘ್ನ ಬಂದಿದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ಏನು ಆಗಬೇಕೋ ಅದೇ ಆಗ್ತೀವಿ, ಇದಕ್ಕೆ ಹರಿವಾಯು ಗುರುಗಳ ಅನುಗ್ರಹ ಇದೆ ಅನ್ನೋದನ್ನ ವಿಘ್ನ ಬಂದಾಗ ನಾವು ಆತ್ಮವಿಮರ್ಶೆ ಮಾಡಿಕೊಂಡು ಸರಿ ಮಾಡ್ಕೊಂಡು ಬಿಡಬೇಕು. ಇದು ಜೀವನದ ಬಹುದೊಡ್ಡ ನೀತಿ, ಬಹುದೊಡ್ಡ ಮರ್ಮ. ನೀತಿ ಶತಕದ ನೀತಿ ಶತಕದಲ್ಲಿ ಬರುವಂತಹ ಒಂದು ಒಳ್ಳೆಯ ಶ್ಲೋಕ ನಾನಿಲ್ಲಿ ಉಲ್ಲೇಖ ಮಾಡಲೇಬೇಕು. ವನೇರಣೆ ಶತ್ರು ಜಲಾಗ್ನಿ ಮಧ್ಯೆ ಮಹಾರ್ಣವೇ ಪರ್ವತಮಸ್ತಕೇವ ಸುಪ್ತಂ ಪ್ರಮತ್ತಂ ವಿಷಮಸ್ಥಿತಂ ವಾ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ. ತುಂಬ ಅದ್ಭುತವಾದ ಶ್ಲೋಕ. ನಾವು ಒಳ್ಳೆ ಕೆಲಸ ಏನು ಮಾಡಿರ್ತೀವೋ ಅದು ಯಾವತ್ತೂ ನಮ್ಮನ್ನ ಕೈ ಬಿಡೋದೇ ಇಲ್ಲ, ನಮ್ಮನ್ನ ರಕ್ಷಣೆ ಮಾಡಿಯೇ ತೀರುತ್ತೆ. ಒಳ್ಳೆಯದನ್ನು ಮಾಡಿದೀವಿ, ನಮಗೆ ಕೆಟ್ಟದಾಯ್ತು ಅಂತ ಖಂಡಿತ ಯಾರೂ ಮಾತನಾಡಬಾರ್ದು, ಹಾಗೆ ಅದು ಸಾಧ್ಯವೇ ಇಲ್ಲ. ಗೊಂಡಾರಣ್ಯದ ಮಧ್ಯದಲ್ಲಿ ನಾವು ಸಿಲುಕಿಕೊಂಡ್ರೂ ಕೂಡ ನಾವು ಹಿಂದೆ ಮಾಡಿದ ಪುಣ್ಯ ಕೆಲಸಗಳು ನಮ್ಮನ್ನ ರಕ್ಷಣೆ ಮಾಡುತ್ತವೆ. ರಣರಂಗದಲ್ಲಿ ಹತ್ತಾರು ಶತ್ರುಗಳ ಮಧ್ಯೆ ನಾವು ಸಿಲುಕಿಕೊಂಡಾಗಲೂ ಕೂಡ ನಾವು ಹಿಂದೆ ಮಾಡಿದ ಪುಣ್ಯಗಳು ನಮ್ಮನ್ನ ರಕ್ಷಣೆ ಮಾಡುತ್ತವೆ. ನೀರಿನ ಮಡುವಿನಲ್ಲಿ ಸಿಲುಕಿಕೊಂಡ್ರೂ ಕೂಡ ಹಿಂದೆ ನಾವು ಮಾಡಿದ ಪುಣ್ಯಗಳು ನಮ್ಮನ್ನ ರಕ್ಷಣೆ ಮಾಡುತ್ತವೆ. ಅಗ್ನಿಯ ಮಧ್ಯದಲ್ಲಿ ನಾವು ಬಿದ್ರೂ ಕೂಡ ಹಿಂದೆ ನಾವು ಮಾಡಿದ ಪುಣ್ಯ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಆ ವಿಮಾನದಲ್ಲಿ ಅಗ್ನಿಯ ಮಧ್ಯದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಹೇಗೆ ಬದುಕಿ ಬಂದ ಅನ್ನೋದನ್ನ ನಾವು ಕಣ್ಣಾರೆ ನೋಡಿದೀವಿ. ಅದರಂತೆ ಸಮುದ್ರದ ಮಧ್ಯದಲ್ಲಿ ಅಪಘಾತಕ್ಕೀಡಾದ್ರೂ ಕೂಡ ಹಿಂದೆ ಮಾಡಿದ ಪುಣ್ಯದಿಂದ ಬದುಕಿ ಬರ್ತಾನೆ. ಪರ್ವತದ ತುದಿಯಲ್ಲಿ ಜಾರಿ ಬಿದ್ರೂ ಕೂಡ ಅವನು ಬದುಕಿ ಬರ್ತಾನೆ. ಅದರಂತೆ ಸುಷುಪ್ತಿ ಅವಸ್ಥೆಯಲ್ಲಿ ನಮ್ಮನ್ನೇ ನಾವು ಮರೆತು ನಿದ್ರೆ ಮಾಡ್ತಿರ್ಬೇಕಾದ್ರೆ ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ನಮ್ಮ ಹಿಂದಿನ ಪುಣ್ಯ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಅಥವಾ ನಮ್ಮ ಮನಸ್ಸೇ ನಮಗೆ ಕಂಟ್ರೋಲ್ ತಪ್ಪಿದಾಗ್ಲೂ ಕೂಡ ನಮ್ಮ ಹಿಂದಿನ ಪುಣ್ಯ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಸುಪ್ತಂ ಪ್ರಮತ್ತಂ ವಿಷಮಸ್ಥಿತಂ ವಾ, ಅಥವಾ ಯಾರಿಗೂ ಬಾರದ ಸಂಕಷ್ಟಗಳು ನಮಗೆ ಎದುರಾದಾಗ್ಲೂ ಕೂಡ ನಾವು ಮಾಡಿದ ಹಿಂದಿನ ಪುಣ್ಯ ನಮ್ಮನ್ನು ರಕ್ಷಣೆ ಮಾಡುತ್ತೆ. ವನೇ ರಣೇ ಶತ್ರು ಜಲಾಗ್ನಿ ಮಧ್ಯೆ ಮಹಾರ್ಣವೇ ಪರ್ವತ ಮಸ್ತಕೇವ ಸುಪ್ತಂ ಪ್ರಮತ್ತಂ ವಿಷಮಸ್ಥಿತಂ ವಾ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ. ಅತ್ಯದ್ಭುತವಾದ ಶ್ಲೋಕ. ಈ ಒಂದು ಶ್ಲೋಕದ ಮರ್ಮವನ್ನು ನಾವು ತಿಳಿದುಕೊಂಡ್ರೆ ಕಷ್ಟಕಾಲದಲ್ಲಿ ನಾವು ವಿಚಲಿತರಾಗೋದಿಲ್ಲ. ನಾವು ಹಿಂದೆ ಮಾಡಿದ ಧರ್ಮ ನಮ್ಮನ್ನ ಕೈ ಹಿಡದೇ ತೀರುತ್ತೆ. ನಾವು ಯಾವ ಮಾರ್ಗದಲ್ಲಿ ಹೋಗ್ಬೇಕೋ ಆ ಮಾರ್ಗದಲ್ಲಿ ನಾವು ವೇಗವಾಗಿ ಸಾಕ್ತೀವಿ. ಹರಿವಾಯು ಗುರುಗಳ ಅನುಗ್ರಹವನ್ನು ನಾವು ಹೊಂದುತ್ತೀವಿ. ಆದ್ರಿಂದಲೇ ವೆಂಕಟೇಶ ಸ್ತೋತ್ರದಲ್ಲಿ ಭಯಕೃತ್ ಭಯನಾಶನ ಅನ್ನುವಂತಹ ಒಂದು ಮಾತನ್ನ ನಾವು ಕೇಳ್ತೀವಿ. ಯಾರು ಭಯವನ್ನ ನೀಡ್ತಾನೋ ಅವನೇ ಭಯವನ್ನು ಕೂಡ ಪರಿಹಾರ ಮಾಡ್ತಾನೆ. ನಾವು ಅಯ್ಯೋ ನಮ್ಮ ದೈವ ನಮಗೆ ಇವತ್ತು ಭಯ ಹುಟ್ಟಿಸಿದೆ, ಆದ್ರಿಂದ ನಮಗೆ ಇದು ಬೇಡ ಅಂತ ನಾವು ಹಿಂಜರಿದ್ರೆ ನಮ್ಮಂತ ಮೂರ್ಖರು ಮತ್ತೊಬ್ಬರು ಇರೋದಿಲ್ಲ.
ಹೀಗೆ ಭಯಕೃತ್ ಭಯನಾಶನಃ ಎಂಬ ಉಪಾಸನೆಯ ಜೊತೆಯಲ್ಲಿ, ನಮ್ಮ ಉಪಾಸ್ಯ ಮೂರ್ತಿಯನ್ನು ಚಿಂತನೆ ಮಾಡುವ ಜೊತೆಯಲ್ಲಿ ಹರಿ ಹರಿವಾಯು ಗುರುಗಳ ಸೇವೆಯನ್ನ ಯಾವ ಕ್ಷಣದಲ್ಲಿಯೂ ಕೂಡ ನಾವು ಬಿಡದೆ, ಒಳ್ಳೆಯ ಕೆಲಸವನ್ನ ಮಾಡಲು ತೆರಳಿದಾಗ ವಿಚಲಿತರಾಗದೇನೆ ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಮಾತನ್ನ ಮನಸ್ಸಿನಲ್ಲಿ ಸದಾ ಮೆಲುಕು ಹಾಕ್ತಾ, ಭಯಕೃತ್ ಭಯನಾಶನಃ ಎಂಬ ಮಾತನ್ನು ಪುನಃ ಪುನಃ ಅನುಸಂಧಾನ ಮಾಡಿಕೊಳ್ತಾ ನಾವು ನಮ್ಮ ಸತ್ಕಾರ್ಯಗಳಲ್ಲಿ ಮುಂದೆ ಮುಂದೆ ಸಾಗಬೇಕು. ಅದಕ್ಕೋಸ್ಕರ ನಾವು ಒಳ್ಳೆಯ ಕೆಲಸವನ್ನ ನಿರಂತರವಾಗಿ ಮಾಡಬೇಕು. ಹರಿವಾಯು ಗುರುಗಳ ಅನುಗ್ರಹವನ್ನು ಬಯಸುವ ಸಕಲ ಸದ್ಭಕ್ತರು ಈ ವಿಚಾರಗಳನ್ನು ಪುನಃ ಪುನಃ ಮನನ ಮಾಡ್ತಾ ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬುದಾಗಿ ಹೇಳ್ತಾ, ಎಸ್ ಸರ್ವ ಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.